ವಿಷ್ಣುವರ್ಧನ್ ಸಮಾಧಿ ತೆರವು ವಿವಾದಕ್ಕೆ ಇತಿಶ್ರೀ ಆಡೋದಕ್ಕೆ ಕಿಚ್ಚ ಸುದೀಪ್ ಮುಂದಾಗಿದ್ದಾರೆ. ಸ್ಮಾರಕ ನಿರ್ಮಾಣಕ್ಕೆ ಅವ್ರು ಕೆಂಗೇರಿ ಬಳಿ ಅರ್ಧ ಇದ್ದಪ್ಪ ಗೆಳೆತನ ಅಂತಂದ್ರೆ ಅಥವಾ ವಿಶ್ವಾಸ ಅಂದ್ರೆ.
ಇದಪ್ಪ ನ್ಯೂಸ್ ಅಂದ್ರೆ ನಾವು ಕೂತ್ಕೊಂಡ್ ಮಾಡಿರೋದ್ನ ವಾರಾನ್ಗಟ್ಲೆ ಯಾಕ್ರೆ ಅದ್ಬಿಟ್ಟು ನಾನು ಏತೆ, ನಾನು ಉಚ್ಚೆ ಊದೆ, ನಾನು ಅರ್ಥ ಮಾಡ್ತೇನೆ ಅಂತಲ್ಲ ನ್ಯೂಸ್ ನಿಮ್ಗೆ.
ಅಥವಾ ಪ್ರೀತಿ ಅಂದ್ರೆ ಅಥವಾ ಅಭಿಮಾನ ಅಂದ್ರೆ.
ಅಥವಾ ಏನ್ರಿ ಮೀಡಿಯಾ ಅಂದ್ರೆ, ಮೀಡಿಯಾ ಮೆಂಡ್ರು ಕೊಡ್ತಾರಂದ್ರೆ, ಲೋಫರ್ ಮೀಡಿಯಾ ಅಂದ್ರೆ.
ಫೋಟೋ ನೋಡಿದ್ರೆ ರಿಲ್ಯಾಕ್ಸ್ ಮೂಡಲ್ಲಿ ಇರೋದು ಕಾಣಿಸುತ್ತೆ. ಏನೂ ಕೂಡ ಅವ್ರಿಗೆ
ಲೋ ನೋಡ್ಲಾ ರಂಗ, ನಾನು ಪಾಡೋಗ್ ನಾನು ಕಾಪಿ ಕುಡ್ಕೊಂಡು ಪೀಸ ಕೂತ್ಕೊಂಡು ನಿನ್ ನ್ಯೂಸ್ ನಾವು ನೋಡ್ತಿದ್ರೆ ಇನ್ನೊಬ್ಳು ಗಾಲೆ ಕೂತಿರೋದು ನ್ಯೂಸ್ ಮಾಡ್ತಾಳೆ ಓಳೆ ಅವಳೆ ಓಳೆ ಏನ್.
ಆರಾಮ್.
ಶಾಲೆಗಳ ತರ ಬರ್ತೀರೇನಪ್ಪ ನೀವು?
ಸಿನಿಮಾದಲ್ಲಿ ಮುಖ್ಯಮಂತ್ರಿ ಆದ ಡೆವಿಲ್ ವೈರಲ್ ಆಯಿತು ಚಿತ್ರೀಕರಣದ ಪೋಸ್ಟರ್. ಅಭಿಮಾನಿಗಳಿಗೆ ಮತ್ತಷ್ಟು ಎದೆಬಡಿ.
ಮೀಡಿಯಾದವ್ರಿಗೆ ನಂದು ಅಲರ್ಟ್ಸ್ ಅವ್ರಿಗೆ TRP ಬರಲ್ಲ. TRPಗೋಸ್ಕರ ಅಲರ್ಟ್ಸ್ತಾನೆ ಇರ್ತಾರೆ. ಅಲರ್ಟ್ಸ್ ಅಲರ್ಟ್ಸ್ ಸುಸ್ತಾಗಿ ಅಲರ್ಟ್ಸ್ತಾನೆ ಇರ್ತಾರೆ. ಯಾಕಂದ್ರೆ TRPಗೋಸ್ಕರ TRP ಬರಲ್ಲ. ನಂದನ್ನ ಅಲರ್ಟ್ಸ್ರೆ ಮಾತ್ರ ಅವ್ರಿಗೆ TRP ಬರೋದು. ಮೀಡಿಯಾದವರು ನಾನು
ಶಾಲೆಗಳ ತರ ಬರ್ತೀರೇನಪ್ಪ ನೀವು?
ಅನನ್ಯ ಭಟ್ಟು ನನ್ನ ಮಗಳಲ್ಲ.
ಅನನ್ಯ ಭಟ್ ನಿಮ್ಮ ಮಗಳಲ್ಲ?
ಮಗಳಲ್ಲ.
ಅನನ್ಯ ಭಟ್ ನನ್ನ ಮಗಳಲ್ಲ ಅಂತ ಸುಜಾತ ಭಟ್ ಅವರು ರಿಪಬ್ಲಿಕ್ ಕನ್ನಡ ಸ್ಟುಡಿಯೋದಲ್ಲಿ ಕುತ್ಕೊಂಡು ಹೇಳ್ತಾ ಇದ್ದಾರೆ. ಅಮ್ಮ, ಅನನ್ಯ ಭಟ್ ನಿಮ್ಮ ಮಗಳಲ್ವಾ?
ನನ್ನ ಮಗಳಲ್ಲ.
ಮತ್ ಯಾರ ಮಗಳು ಅನನ್ಯ ಭಟ್?
ಅರವಿಂದ್ ವಿಮಲಾ ಭಟ್ ಅವರ ಮಗಳು ಅನನ್ಯ ಭಟ್.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಅರವಿಂದ್ ವಿಮಲ ಯಾರು?
ನನ್ನ ಫ್ರೆಂಡು.
ಎಲ್ಲಿ ನಿಮಗೆ ಫ್ರೆಂಡ್ ಆಗಿದ್ರು ಅವರು?
ನನಗೆ ಒಂದು ಹಳ್ಳಿಯಲ್ಲಿ ಫ್ರೆಂಡ್ ಆಗಿತ್ತು.
ಯಾವ ಹಳ್ಳಿಲಿ?
ಒಂದು ಇದ್ರ ಹತ್ರ, ಯಾವುದು, ಸೋಮೇಶ್ವರದ ಹತ್ತಿರ.
ಮಂಗಳೂರಲ್ಲ?
ಮಂಗಳೂರಲ್ಲ.
ಮತ್ತೆ?
ಆಗುಂಬೆ ಸೋಮೇಶ್ವರದ ಹತ್ತಿರ.
ಓಕೆ, ಯಾವಾಗ, ಎಷ್ಟು ವರ್ಷದಿಂದ ಪರಿಚಯ?
ಅವರು ನನಗೆ ತುಂಬ ಒಂದು 85ಇಂದ ಪರಿಚಯ ಅವರು ನನಗೆ.
ನಿಮ್ಗೆ ಎಲ್ಲಿ ಪರಿಚಯ ಆದ್ರು ಅವರು?
ನನಗೆ ಮಂಗಳೂರಲ್ಲಿ ಪರಿಚಯ ಆದರು.
ಅದು ಬೇರೆ, ಇದು ಬೇರೆ, ಎಲ್ಲ ಸಪರೇಟ್, ಬರೀ ನಾಟಕ ಅಷ್ಟೇ.